ಏನು ಇವತ್ತು ನಮ್ಮ ಸಮಾಜ ಸೇವಕರು ನಮ್ಮ ಜೆ ಡಿ ಎಸ್ ಪಕ್ಷದ ಯುವ ಮುಖಂಡರಾಗಿರ್ತಕ್ಕಂಥ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ತಮ್ಮ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ ನಿಜವಾಗ್ಲು ಕೂಡ ಬಹಳ ಒಂದು ಸಂತೋಷದ ಒಂದು ಸಂಗತಿ ಪ್ರಭಾಕರ್ ಬಗ್ಗೆ ಹೇಳ್ಬೇಕಾದ್ರೆ ಅವರು ಎಲ್ಲೇ ಇದ್ರು ಕೂಡ ತಮ್ಮ ಪ್ರಾಮಾಣಿಕತೆ ನಿಷ್ಠೆಯಿಂದ ಕೂಡ ಕೆಲಸ ಮಾಡ್ತಕ್ಕಂಥವ್ರು ಪಕ್ಷದ ವಿಚಾರಕ್ಕೆ ಬಂದಾಗ ಯಾವುದೇ ಪಕ್ಷದ ಒಂದು ವಿಚಾರಗಳಲ್ಲಿ ತಮ್ಮ ನಿಷ್ಠೆ ತೋರಿಸುವ ಮೂಲಕ ಪಕ್ಷಕ್ಕೆ ಒಳ್ಳೆ ರೀತಿಯಲ್ಲಿ ಕೂಡ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ಅಷ್ಟೇ ಅಲ್ಲ ಸಮಾಜದ ಬಗ್ಗೆ ಒಳ್ಳೆ ಒಂದು ಕಾಳಜಿಯನ್ನು ಹೊಂದಿರ್ತಕ್ಕಂಥವ್ರು ಬಹುಶಃ ನಾವೆಲ್ಲೂ ಕೂಡ ದಿನಪತ್ರಗಳಲ್ಲಿ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೇವೆ ಬಹಳಷ್ಟು ಸಮಾಜ ಮುಖ್ಯ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡು ತನ್ನ ದೇವರು ನನ್ಗೆ ಏನ್ ಕೊಟ್ಟಿದ್ದಾರೆ ಒಂದಷ್ಟು ಪಾಲು ಸಮಾಜಕ್ಕೂ ಕೊಡ್ಬೇಕು ಸಮಾಜದಲ್ಲಿ ಎಲ್ರು ಕೂಡ ನನ್ನಾಗೆ ಚೆನ್ನಾಗಿರ್ಬೇಕು ಎಲ್ಲರೂ ಸಮಾನ ಸಮಾನವಾಗಿರ್ಬೇಕಂತ ಒಂದು ಹಿತದೃಷ್ಟಿಯಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಇವತ್ತು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ತಿಳಿದಿರಕ್ಕಂಥದ್ದೇ ಈ ಸಂದರ್ಭದಲ್ಲಿ ನಾನು ಆ ದೇವರಲ್ಲಿ ಪ್ರಾರ್ಥಿಸತಕ್ಕಂಥದ್ದು ಇಷ್ಟೆ ಏನು ಅವರಿಗೆ ಭಗವಂತ ವರ್ಷ ಒಳ್ಳೆ ಒಂದು ಅಷ್ಟೈಶ್ವರ ಆರೋಗ್ಯ ಕೊಟ್ಟು ಒಂದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜನಪರ ಕಾರ್ಯಕ್ರಮಗಳನ್ನ ಸಮಾಜಮುಖಿ ಕೆಲಸಗಳನ್ನು ಮಾಡುವಂತ ಚೈತನ್ಯ ಆ ಭಗವಂತ ಅವರಿಗೆ ಕೊಳ್ಳಿ ರಾಜಕೀಯವಾಗಿ ಅವರ ಜೀವನ ಕೂಡ ಪ್ರಜ್ವಲವಾಗಿರ್ಲಿ ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಬಹುಶಃ ಉಜ್ವಲದಿಂದ ಕೂಡಿರ್ಲಿ ಅಂತಕ್ಕಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಏನು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ರೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಅವ್ರ ಮೇಲೆ ಇರಬೇಕು ಸದಾ ದೇವ್ರ ಅವರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶೀಸ್ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ